ಹಲೋ ಸುಧೀರ್.
ಮತ್ತೆ?
ಮತ್ತೆ ಏನಲ್ಲ, ಹೇಗಿದ್ಯಪ್ಪ?
ಎಂತ ಮಾರ್ರೆ, ಬೆಂಗಳೂರಿಗೆ ಇದ್ಯಾ?
ಚೆನ್ನಾಗಿದೆ, ಹೌದಾ ಬೆಂಗಳೂರು?
ನಿನ್ನ ಭಾಷೆ ಕಂಡ್ರೆ ಮಾರ್ರೆ, ಇಲ್ಲಿ ಗೋಪಾಡಿ.
ಏನಿಲ್ಲ ಕಣೋ, ಗೋಪಾಡಿಯಲ್ಲಿ 3 ವರ್ಷ ಕೆಲಸ ಮಾಡಿದ, ಏನೂ ಆಗಿಲ್ಲ. ಬೆಂಗಳೂರು ಹೋಗಿ ಮೂರು ಬೇಕರಿ ಮಾಡಿದ ಕಣೋ. ಒಂದು ರಾಜಾಜಿನಗರ, ಕೆಂಪೇಗೌಡ ಸರ್ಕಲ್, ಮತ್ತೆ ಅಲ್ಲಿ ಆಚೆಗೆ ಮೂರು ಬೇಕರಿ ಕಣೋ.
ಅಲ್ಲ ಮಾರ್ರೆ, ನಾವು ಮಾರಾಯ.
ಹೇಗಿದ್ಯಾ ಮತ್ತೆ? ಹೊಟ್ಟೆ ಗಿಟ್ಟ ಬಂದ್ಬಿಡ್ಲೆ?
ನಾವು ಆರಾಮಿತ್ತ. ನಾವು ಹೆಂಗಂದ್ರೆ ಗೋಪಾಡಿ ಊರಾಗೆ ಬಂದ್ರ ಮೇಲೆ ಗೋಪಾಡಿ ಭಾಷೆ, ಗ್ರಾಮೀಣ ಭಾಷೆ ಮಾತಾಡೋದು. ನೀ ಬರೇ 4 ತಿಂಗಳು ಬೆಂಗಳೂರಿಗೆ ಹೋದ್ಮೇಲೆ ಭಾಷೆ
ಇಲ್ಲ ಬ್ರೋ, ಇಲ್ಲ ಬ್ರೋ, ಅಲ್ಲಿ ಹಾಗೆ ವಾತಾವರಣ ಹಾಗಿದೆ ಬ್ರೋ.
ಮತ್ತೆ?
ಅದೇ ಏನಿದೆ, ಹೇಗಿದ್ಯಾ? ಅದೇ ವಿಶೇಷ ಅಲ್ಲ, ಚೆನ್ನಾಗಿದೆಯಲ್ಲ ಮಾರ್ರೆ. ಗೋಪಾಡಿ ಹಬ್ಬ ಎಲ್ಲ ಹಬ್ಬ ಬರ್ತಾರ?
ಹೋಪ ಹಾಗಾದ್ರೆ.
ಎಲ್ಲಿಗೆ?
ಹೋಟ್ಲಿಗೆ ಚಾ ಕುಡುವಲ್ಲ?
ಏ, ಚಾ ಕುಡ್ಸ, ನಾನು ಕೊಡ್ತೀನಿ ಕಣೋ, ಚಾ ಕೊಡ್ತೀನಿ.
ಹೋಪ.
ಹೇಗಿದ್ಯಾ ಮತ್ತೆ?
ಈ ಹೋಟ್ಲಿಗೆ ಬೇಡ ಮಾರ್ರೆ.
ಎಲ್ಲಿ? ಇದೇ ಹೋಗುವ, ಸೂಪರ್ ಇದೆ ಇದು.
ಇಲ್ಲ, ನಾನು
ಇಲ್ಲ, ಲಾಸ್ಟ್ ಟೈಮ್ ಬಂದಲ್ಲಿ ಒಳ್ಳೆ ಒಳ್ಳೆ ತಿಂಡಿ ನಾವಲ್ಲಿ.
ಹೌದಾ? ನಾನು ದುಡ್ಡು ಕೊಡೋಕಿತ್ತಲ್ಲ.
ಇಲ್ಲ, ಇಲ್ಲ, ಅದ್ರಲ್ಲಿ ಬೇಡ, ನಾನು ಕೊಡ್ತೀನಿ, ನಾನು ಕೊಡ್ತೀನಿ ಹಣ.
ಹೋಪ ಹಂಗಾರೆ.
ಮತ್ತೆ ಹೇಗಿದ್ಯಾ? ಮಕ್ಕಳೆಲ್ಲ ಹೇಗಿದ್ದೀರಾ?
ಎಲ್ಲ ಆರಾಮಿದ್ರೆ, ಎಲ್ಲ ಆರಾಮಿದ್ರೆ.
ಚಲೋ ಆಗ್ಬಿಟ್ಟಿ ಈಗ. ನಾನು ಲಾಸ್ಟ್ ಟೈಮ್ ಊರಿಗೆ ಬಂದಾಗ ಇದೇ ಹೋಟೆಲ್ ದೋಸೆ ತಿನ್ಕೊಂಡು ಹೋಗಿದ್ದೆ ಮಚ್ಚ. ಅವ್ರು ಒಳ್ಳೆ ಮಾಡ್ತಾರೆ.
ಕರೆಕ್ಟ್.
ಇದು ಯಾರು ಗೊತ್ತಾ? ಅಲ್ಲಿ ತಿಮ್ಮಣ್ಣವ್ರು ಇದಾರಲ್ಲ, ತಿಮ್ಮಣ್ಣವ್ರ ಮಗಂದ ಇದು.
ಆಯ್ತು, ಆಯ್ತು.
ಲಾಸ್ಟ್ ಟೈಮ್ ಎಲ್ಲ ಒಟ್ಟು ಆಡಿದ್ ನಾವು. ಬಾ.
ಆಯ್ತು, ಆಯ್ತು, ಹೋಗ್ಲಿ, ಹೋಪ.
ಗಣಪತಣ್ಣ, ನಮಸ್ಕಾರ.
ಓ, ನಮಸ್ಕಾರ, ನಮಸ್ಕಾರ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹೇಗಿದ್ದೀರಾ? ಹಾ, ಚೆನ್ನಾಗುಂಟು, ಚೆನ್ನಾಗುಂಟು.
ಹೇಗಿದೆ ಹವಾಮಾನ, ಹೇಗಿದೆ?
ಸುಧೀರ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಇವ್ನು ಕುಚ್ಕೋ.
ಕೂತ್ಕೊಳ್ಳಿ, ಹಾ,
ನಾವು ಇಬ್ರು ಗೋಲಿ ಆಡ್ತಿದ್ದ ಮೊದ್ಲು.
ಅದೇ, ಅದೇ, ಕೂತ್ಕೊಳ್ಳಿ.
ನಾ ಮರ್ಕೋತಿ ಆಡ್ತಿದ್ದು. ಗಣಪತಣ್ಣ, ಏನು ತಿಂಡಿ?
ತಿಂಡಿ ಇವಾಗ ಪೂರಿ, ಪೂರಿ ಉಂಟು, ಪೂರಿ.
ಪೂರಿ ಉಂಟಾ? ಪೂರಿ ಆರ್ಡರ್ ಮಾಡು. ಪೂರಿ ಮೇಲೆ ಚಟ್ನಿ, ಬಾಜಿ.
ನಮಗೆ ಪೂರಿ.
ಮತ್ತೆ ಈಗ ಆಡೋದಿದೆಯಾ? ಗೋಲಿ ಆಡೋದಿದೆಯಾ?
ಗೋಲಿ ಗೀಲಿ ಅಂತ ಇಲ್ಲ ಈಗ. ಈಗ ಗೋಲಿ, ರಗೋಲಿ, ಮರ್ಕೋತಿ, ಚೀಣಿ ದಾಂಡೆ ಎಲ್ಲ ಕೈದೈತಿ ಈಗ.
ಎಲ್ಲ ಬಿಟ್ಬಿಟ್ಟಿ?
ನಾ ಬಿಡುದಲ್ಲ.
ಟೈಮಲ್ಲಿ ಆಗೋಯ್ತು.
ಈಗೆಲ್ಲ ಮೊಬೈಲ್, ಮೊಬೈಲ್, ಕಂಪ್ಯೂಟರ್, ಲ್ಯಾಪ್ಟಾಪ್ ಇದೇ ಮಕ್ಕಳಿಗೆ.
ಏನು ಮಾಡ್ಬಿಟ್ರು ಮಕ್ಕಳು. ಅದೇ ಚೆನ್ನಾಗಿದ್ಯಾ?
ಮತ್ತೆ?
ಗಣಪತಣ್ಣ.
ಪೂರಿ ಅಲ್ಲ?
ಪೂರಿ, ಪೂರಿ.
ಎರಡು ಪ್ಲೇಟ್ ಪೂರಿ ಕೊಡಿ ಇವರಿಗೆ. ಹಾ, ಮತ್ತೆ ಯಾವ ಎಲ್ಲಿದ್ದೆ ಈಗ?
ನಾನು ಚಿಂತಾಮಣಿ ಹೋದ. ಚಿಂತಾಮಣಿ ಹೋಗಿ, ಬೆಂಗಳೂರು ಹೋಗಿ, ತುಮಕೂರು ಬಂದ್ಬಿಟ್ಟೆ.
ತುಮಕೂರಿಗೆ ಬಂದೆ ಮತ್ತೆ?
ತುಮಕೂರಲ್ಲೇ, ತುಮಕೂರಿಗೆ ಬಂದ್ಬಿಟ್ಟೆ ನಾನು.
ಹೌದಾ?
3 ವರ್ಷ ತುಮಕೂರಲ್ಲೇ ಬೇಕರಿ.
ಹಾ?
3 ವರ್ಷ.
ತುಮಕೂರಲ್ಲಿ ಬೇಕರಿಯಾ?
ಬೇಕರಿ, ಹೌದು.
ತಳಿಮನೆ ರಾಘುದಾ?
ತೊಳಿಮನಿ ರಾಘವಣ್ಣ ಅಲ್ಲ, ತೊಳಿಮನಿ ರಾಘವಣ್ಣನ ಮನೆ ತಾಗಿ ಎರಡು ರೌಂಡ್ ಇದೆ. ಅದು ಪಕ್ಕದಲ್ಲಿ ಎರಡು ಬೇಕರಿ ಮಾಡಿದೆ ನಾನು.
ಹೌದಾ?
ತೊಳಿಮನಿ ರಾಘು ಸಿಗ್ತಾ ಇರ್ತಾರೆ, ಕೃಷ್ಣಮೂರ್ತಿ ಅಣ್ಣ ಎಲ್ಲ.
ಹೌದಾ?
ಹೌದಾ, ಒಟ್ಟು ಸಂಡೇ ನಾವು ಮೀಟ್ ಆಗ್ತೀವಿ. ನೀನ್ ಕೇಳ್ತಾ ಇರ್ತಾರೆ ಕಣ ಬ್ರೋ.
ಕ್ಲಾಸ್ಮೇಟ್ ಅವರು.
ಯಾರು?
ಅವರು ಕೃಷ್ಣಮೂರ್ತಿ, ತಳಿಮನೆ ರಾಘು.
ಏ, ಅವರೇ ಕೃಷ್ಣಮೂರ್ತಿ ಕಣ.
ಗೊತ್ತಾಯ್ತು, ಗೊತ್ತಾಯ್ತು. Cricket, cricket.
ತಿನ್ನೋ, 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 ನೀ ಪೂರಿ ತಿನ್ನೋ.
ಪೂರಿ ತಿನ್ನಿ, ಪೂರಿ ಅಂದಂಗೆ ನಿಮ್ ಸ್ವಲ್ಪ ಬಾಕಿ ಇತ್ತು.
ಪೂರಿ ತಿನ್ನೋ. ಯಾರ್ದು? ಇವಂದ?
ಹಾ.
ಎಷ್ಟಿದೆ?
ತಿಂಡಿ ತಿಂದದ್ದು ಬಾಕಿ ಎಲ್ಲ ಉಂಟು ಇಲ್ಲಿ.
ಎಷ್ಟಿದ್ಯಾ?
ಹಾ. ಓಯ್, ಇವ್ರದ್ದು ಬಾಕಿ ಎಷ್ಟಿತ್ತ?
ಬಾಕಿ ಎಲ್ಲ ಯಾಕೆ ಇಡ್ತೀನಿ ಬ್ರೋ? ಫೋನ್ ಮಾಡಿದ್ರೆ ನಾನು ದುಡ್ಡು ಹಾಕೋದಿಲ್ವಾ ನಿನಗೆ? ಏನು ಹಳೆ ದೋಸ್ತಿ ಕುಚ್ಕೋ ಅಲ್ವಾ ನಾನು?
ತಿನ್ನಿ, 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 ತಿನ್ನಿ.
ಅಡ್ಡಿಲ್ಲ, ಅಡ್ಡಿಲ್ಲ. ಬಾಕಿ ಬರ್ಲಿ, ಬಾಕಿ ಬರ್ಲಿ. ಬಾಕಿ.
ಎಷ್ಟಿದೆ, ಎಷ್ಟಿದೆ?
900, 900.
900 ಇದೆಯಾ? ನಾನು ಕೊಡ್ತೀನಿ ಕಣ, ಇದು ಬಿಡ.
ಅಡ್ಡಿಲ್ಲ, ಅಡ್ಡಿಲ್ಲ.
ನಾನು ಕೊಡ್ತೀನಿ. ಎಷ್ಟಿದೆ? 1000, 1000 ತಗೊಳ್ಳಿ ನೀವು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಏ,
ತಿಂಡಿ, ತಿಂಡಿ ಎಲ್ಲ ಆಗ್ಲಿ, ತಿಂಡಿ ಆಗ್ಲಿ.
ಆಯ್ತು ಆಯ್ತು ಆಯ್ತು.
ಇಷ್ಟೇನೋ ಫ್ರೆಂಡ್ಶಿಪ್ ಅಂದ್ರೆ?
ಆಯ್ತು ಆಯ್ತಪ್ಪ, ಆಯ್ತು, ತಿನ್ನು ತಿನ್ನು ತಿನ್ನು.
900 ನಾನು ಕೊಡ್ತೀನಿ ಗಣಪತಣ್ಣ, ನೀವು ಹೆದರ್ಬೇಡಿ. ಇನ್ನೇನಿದೆ? ದೋಸೆ ಹಾಕಿ, ದೋಸೆ ಹಾಕಿ.
ದೋಸೆ ಎಲ್ಲ ಪುರಿನೇ ಇರೋದು, ಇನ್ನು ಬೇಕಾದಷ್ಟು ಪುರಿನೇ ತಿನ್ನು.
ಹಾ, ಪೂರಿ, ಹಾ. ಇನ್ನೊಂದು ಪ್ಲೇಟ್ ಪೂರಿ ರೆಡಿ ಮಾಡಿ.
ಏನ್ ಚೆನ್ನಾಗಿದೆ ಅಲ್ಲ?
ಓ, ಟಾಪ್ ಟಾಪ್.
ಇನ್ನೇನಾದ್ರೂ ಬೇಕಾ?
ಸೂಪರ್ ಪೂರಿ, ಸೂಪರ್ ಪೂರಿ. ಪೂರಿ ಬೇಕನಾ?
ಹಾ, ಇನ್ನೊಂದು ಎರಡು ಪ್ಲೇಟ್.
ಎರಡು ಪ್ಲೇಟ್ ಪೂರಿ.
ಹಾ,
ಇನ್ನೆರಡು ಪ್ಲೇಟ್.
ಬಿಸಿ ಬಿಸಿ.
ಪೂರಿ ಪೂರಿ.
ಇನ್ನೆರಡು ಪ್ಲೇಟ್.
ಗಣಪತಣ್ಣ, ಎಷ್ಟಾಯ್ತು?
ಓಲ್ಡ್ ಬ್ಯಾಲೆನ್ಸ್ 900.
ಅವನ ಹಳೆ ಬಾಕಿ 900.
ಹಾ, ಇವಾಗ ಇನ್ನು 300, ಒಟ್ಟಿಗೆ 1200 ರೂಪಾಯಿ ಆಯ್ತು.
ಅಷ್ಟೇನಾ? ತಗೊಳ್ಳಿ. 1200 ರೂಪಾಯಿ.
ಬೇಡ ಬೇಡ, ಸರಿ ಆಯ್ತಿಲ್ಲ, ಸರಿ ಆಯ್ತಿಲ್ಲ, ಬೇಡ. ನೀವು ಅದು ನೀ ಎಂತ ಮಾರ್ರೆ, ಅದು ಬೇಡ ಬೇಡ, ಇದು ತಗೋ ತಗೋ, ಬೇಡ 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 ಬೇಡ.
ಏ ಏ, ನೀ ಸುಮ್ಮನೆ ಹಾಕೋ ಮಾರ್ರೆ, ತಗೊಳ್ಳಿ.
ಬೇಡ ಮಾರ್ರೆ, ಶ್ಯಾ, ನಿಂದು ನೀ ಮಾರ್ರೆ ಬೆಂಗಳೂರಾಗ ಇಪ್ಪನು, ನೀನ್ ಖರ್ಚು ಮಾಡೋ ಸಮಾತ ಊರ್ ಮನೆ ನಾನು.
ನೀನ್ ಏನೋ 1200 ರೂಪಾಯಿ ಲೆಕ್ಕಕ್ಕೆ ನನಗೆ ಮೂರು ಬೇಕರಿ ಇದೆ. ತಗೊಳ್ಳಿ. ತಗೊಳ್ಳಿ.
ಏ ಸುಮ್ಮನೆ ಆಯ್ಕೊಂಡು ಮಾರ್ರೆ, ರಗಳಿ ಮಾಡಬೇಡಿ.
ಇದು ಎಂತ? ಹಾ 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 ಹಾ, ಹೇಳಿ ಏನಾರು.
ಈಗ ಯಾರು ಒಬ್ರು ಕೊಡಿ ದುಡ್ಡು, ಗೊತ್ತಾಯ್ತಾ? ಯಾಕೆ ನಿಮ್ ನಿಮ್ಮ ಜಗಳ ಮಾಡ್ಕಂತ್ರಿ? ಯಾರು ಕೊಡ್ತ್ರಿ ಈಗ?
ಅಲ್ಲ,
ಅಲ್ಲ ತಡಿ, ಏನ್ ಮಾಡ್ಬೇಕು ಈಗ? ಏನ್ ಮಾಡ್ಬೇಕು?
ಪ್ಲಾನ್ ಪ್ಲಾನ್ ನೀವೇ ಹೇಳಿ.
ಏನಾದ್ರು ಪ್ಲಾನ್ ಹೇಳಿ, ಅವ್ನು ನಾನು ಕೊಡ್ತೇನೆ ಅಂತಾನೆ.
ಮಾಡೋದು ಮಾರ್ರೆ, ಕೆಲಸ ಇತ್ತು. ಈಗ ಒಂದ್ ಕೆಲಸ ಮಾಡಿ, ಓಲ್ ಒಂದ್ ವ್ಯಾನ್ ಕಾಣ್ತಲ್ಲ,
ಹಾ ಹಾ ಹಾ
ಹಾ ಹಾ
ಹೌದಾ?
ಹಾ ಹಾ
ಇಬ್ರು ಓಡಿ ಓಡಿ ಫಸ್ಟ್ ಹೋಗಿ ವ್ಯಾನ್ ಮುಟ್ಟಿ ಯಾರು ಫಸ್ಟಿಗೆ ಹೋಟ್ಲಿಗೆ ಬರ್ತಾರೋ ಅವ್ರು ಬಿಲ್ ಕೊಡಿ, ಹೌದಾ?
ಹಾ,
ನಾನೇ ಓಡ್ತೇನೆ ಈಗ.
ಹಾ,
ನಾನು ಓಡಿ ಬರ್ತೇನೆ.
ಗ್ಯಾರಂಟಿ ಗ್ಯಾರಂಟಿ.
ಅಡ್ಡಿಲ್ಲ ಅಲ್ಲ? ಹಾ,
ಹಬ್ಬ ರೆಡಿ
ಹೇಳಿ.
ಬನ್ನಿ, ಫಸ್ಟ್ ಯಾರು ಮುಂದಿನ ಬರ್ತಾರೋ ಅವ್ರು ಬಿಲ್ ಕೊಡು.
ರೆಡಿ ಸ್ಟಾರ್ಟ್ ಗೋ.
ಹಾ, ಓಡ್ತಿದ್ರು, ಬನ್ನಿ ಬನ್ನಿ ಬನ್ನಿ.
ಬನ್ನಿ.
ಹಾ, ಹೊರಲ್ಲ.
ಹೋಗ್ತಾ ಇದ್ರು, ಹೋಗ್ತಾ ಇದ್ರು, ಹೋಗ್ತಾ ಇದ್ರ.
ಓ ಓ
ಹೋದ್ರ ಹೋದ್ರ ಹೋದ್ರ.
ಕಂಡ್ರ?
ಮುಟ್ಕೊಂಡ್ರೆ, ಮುಟ್ಕೊಂಡು ಮುಟ್ಕೊಂಡು ಮುಟ್ಕೊಂಡ್ರೆ ಮುಟ್ಕೊಂಡು ವಾಪಸ್ ಬರ್ತಿದ್ರು ಕಣೆ, ವಾಪಸ್ ಬರ್ತಿದ್ರು.
ಹಾ ಹಾ, ಆಯ್ಲಿ ಆಯ್ಲಿ ಆಯ್ಲಿ, ಬಂದ್ರ ಬಂದ್ರ.
ಸ್ಕೂಟ್ರ್ ಹೋತಿದ್ರಲ್ಲ ಮಾರ್ರೆ, ಆಗ ಅಲ್ಕಣಿ
ಹಾ, ಸ್ಕೂಟ್ರಾಗ ಎಲ್ಲ.
ಮಾರ್ರೆ. ಇವತ್ತೆಲ್ಲ ಪೂರ್ತಿ ಟೊಪ್ಪಿ ಹಾಕಿ
ಅಯ್ಯೋ ಅಯ್ಯೋ, ಶ್ಯಾ, ಇವತ್ತು ನಮ್ಗೆ ಹಾಕಪತಿ ಮಾಡಿ ಹೋರ್ ಮಾರ ಅವ್ರು. ದೊಡ್ಡ ಇದು ಮಾರ ಅವ್ರು, ಎಂತ ಕಳ್ರ ಮಾರ. ಹಳಿ ಬಾಕಿ ಎಲ್ಲ ಮತ್ತೊಂದು ಮಾಡಿದೆ.
ಇವ್ರು ಎಂತ ಜನ ಮಾರ್ರೆ.
ಶ್ಯಾ, ಇಂಥವ್ರನ್ನ ನಂಬ್ಕೊಂಡ್ರ ಆಯ್ತು.
ಇದು ಹೋಗ್ತಿದ್ದ 1300 ರೂಪಾಯಿ ಹೋಯ್ತೆ,
ಹಳಿ ಇದ್ದು ಬಾಕಿ ಇದನ್ನೊಕ್ಕೆ ಹಾಕಿ ಅಂದಂಗ ಆಯ್ತು ಮಾರ್ರೆ. ಶ್ಯಾ, ಹಳಿ ಇದ್ದು ಬಾಕಿ ಇದನ್ನೊಕ್ಕೆ ಹಾಕಿ ಅಂದಂಗ ಆಯ್ತು ಮಾರ್ರೆ.
1300 ರೂಪಾಯಿ ಹೋಯ್ತೆ.
ಶ್ಯಾ, ಎಂತ ಮಾಡುಕಿಲ್ಲ, ಎಂತ ಮಾಡ್ತಿ. ಈ ನಮೂನಿ ಟೊಪ್ಪಿ ಹಾಕೋರಿದ್ರೆ.